Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
I love you Siddu ಎಂದು ದೊಡ್ಡ ಅಕ್ಷರಗಳಲ್ಲಿ ಬರೆದು ಕೊನೆಯಲ್ಲಿ ಇದಕ್ಕೆ ಉತ್ತರ ಹೇಳು ಎಂದು ಬರೆದಿದ್ದ ಹಾಳೆ ಅವನೆದೆಯ ಮೇಲಿತ್ತು ಅವ ಕಣ್ತೆರೆದು ನೋಡಿದಾಗ. ಅದನ್ನು ಓದಿದವನ ತುಟಿಗಳಲ್ಲಿ ನಗು ತಾನಾಗಿಯೇ ಮೂಡಿತ್ತು. ಅದೊಂದು ಸುಂದರ ಬೆಳಗಾಯಿತು ಅವನಿಗೆ. ತನ್ನ ಮಡದಿಯೇ ಬರೆದಿಟ್ಟಿರುವಳೆಂದು ತಿಳಿಸಿ ಹೇಳಬೇಕಿಲ್ಲ ಅವನಿಗೆ. ಇಷ್ಟು ಬೇಗ ಎದ್ದಿದಾಳಾ ಇವಳು, ಇದಕ್ಕೆ ಉತ್ತರಾನೂ ಬೇಕಾ ಎಂದುಕೊಳ್ಳುತ್ತ ಮೇಲೆದ್ದು ಮುಖ ತೊಳೆಯಲು ನಡೆದಿದ್ದ ಸಿದ್ದು. ಅಂದು ಬೇಗ ಎಚ್ಚರಗೊಂಡ ಜಾಹ್ನವಿಗೆ ಪಕ್ಕದಲ್ಲಿ ಮಲಗಿದ್ದ ಗಂಡನನ್ನು ನೋಡಿ ಪ್ರೀತಿ ಉಕ್ಕಿತ್ತು. ಅವನನ್ನು ಕಾಡಬೇಕೆನ್ನಿಸಿ ಹಾಳೆಯಲ್ಲಿ ತನ್ನ ಪ್ರೀತಿ ಬರೆದು ಕೆಳಗೆ ನಡೆದಿದ್ದಳು. ಅವ ಮುಖ ತೊಳೆದು ಬರುವುದಕ್ಕೂ ತಾನು ವನಿತಾಳ ಜೊತೆ ಅಡುಗೆ ಮನೆಯಲ್ಲಿ ನಿಂತಿದ್ದಳು ಏನೇನೋ ಪ್ರಶ್ನೆ ಕೇಳುತ್ತಾ ಅವಳಿಂದ ಅಡುಗೆ ಕಲಿಯುತ್ತಿದ್ದಳು. ಅದನ್ನು ಕಂಡು ವನಿತಾ ಅಡುಗೆ ಮನೆ ಹುಷಾರು ಎಂದ ಸಿದ್ದು ಅಲ್ಲಿಯೇ ಸೋಫಾದಲ್ಲಿ ಪೇಪರ್ ಹಿಡಿದು ಕುಳಿತು. ಅವನ ಮಾತು ತನಗೇ ಎಂದು ಗೊತ್ತಿದ್ದ ಜಾಹ್ನವಿ ಏನು ಹೇಳಬೇಕೋ ನನಗೇ ಹೇಳು ನೀನು ನೇರವಾಗಿ, ವನಿತಾಗೆ ಯಾಕೆ ಹೇಳೋದು ಎಂದು ಮನೆಗೆ ಕೇಳುವಂತೆ ಜೋರು ಮಾಡಿದಳು. ಅಬ್ಬಾ ಇದಕ್ಕೆ ನೋಡು ವನಿತಾಗೆ ಹುಷಾರು ಅಂತ ಹೇಳಿದ್ದು ನಾನು ಎಂದವ ಮತ್ತೆ ಛೇಡಿಸಿದ ಅವಳನ್ನು. ತಕ್ಷಣ ಏನೋ ನೆನಪಾದಂತಾಗಿ ಅವನ ಬಳಿ ಬಂದ ಜಾಹ್ನವಿ, ನಾನು ಏನೋ ಪೇಪರ್ ಇಟ್ಟಿದ್ದೆ ನೋಡಿದ್ಯಾ ಎಂದು ಕೇಳಿದಳು. ಪೇಪರ್ ನೋಡುತ್ತಿದ್ದ ಸಿದ್ದು, ಯಾವ ಪೇಪರ್, ಇಲ್ಲೇ ಕೈಯಲ್ಲಿ ಇದೆಯಲ್ವಾ ಇವತ್ತಿನ ಪೇಪರ್ ಎಂದ ಗೊತ್ತಿಲ್ಲದವರಂತೆ. ಇದಲ್ಲ ಸಿದ್ದು, ಏನೋ ಬರೆದು ನಿನ್ನ ಎದೆ ಮೇಲೆ ಇಟ್ಟು ಬಂದಿದ್ದೆ ನಾನು, ನನಗೆ ಗೊತ್ತು ನೀನು ಅದನ್ನು ಓದಿದೀಯಾ ಅಂತ, ಈಗ ಅದಕ್ಕೆ ಉತ್ತರ ಹೇಳು ಎಂದಳು ಮಗುವಂತೆ ಅವನ ಪಕ್ಕದಲ್ಲಿ ಕುಳಿತು. ಅದೇ ಸಮಯಕ್ಕೆ ಕೋಣೆಯಿಂದ ಹೊರಬಂದ ಭಾಗ್ಯರವರು, ಏನೇ ಅದು ಉತ್ತರ ಅಂತಿದೀಯಾ, ಯಾವ ಪ್ರಶ್ನೆಗೆ ಏನು ಉತ್ತರ ಎಂದು ಕೇಳಿದರು. ಸಿದ್ದುಗೆ ಒಂದು ಪ್ರಶ್ನೆ ಕೇಳಿದ್ದೆ ಮಮ್ಮ, ಅವನು ಅದಕ್ಕೆ ಉತ್ತರ ಕೊಟ್ಟಿಲ್ಲ. ನೇರವಾಗಿ ಅವನ ಮೇಲೆಯೇ ಬಾಣ ಬಿಟ್ಟಾಗ ಪೆಚ್ಚಾದ ಸಿದ್ದು ಭಾಗ್ಯರನ್ನು ನೋಡುತ್ತಾ. ವನಿತಾ ಅವನ ಕೈಗೆ ಟೀ ತಂದುಕೊಟ್ಟಳು. ಸಿದ್ದು ಏನದು ಅವನನ್ನೇ ಕೇಳಿದರು. ಏನಿಲ್ಲ ಅತ್ತೆ, ಅವಳದು ಬರೀ ತರಲೆನೆ ಎಂದು ಟೀ ಕುಡಿಯುವತ್ತ ಗಮನ ಕೊಟ್ಟ. ಆ ಥರ ಏನಿಲ್ಲ ಮಮ್ಮ ಎಂದವಳು ಸಿದ್ದು ಕೈಯಲ್ಲಿನ ಟೀ ಕಪ್ ತೆಗೆದುಕೊಂಡು ತಾನೊಂದು ಗುಟುಕು ಕುಡಿದು, ನನಗೆ ಆನ್ಸರ್ ಬೇಕು ಸಿದ್ದು ಎಂದವಳೇ ಕೋಣೆಗೆ ಓಡಿದಳು. ಭಾಗ್ಯ ಅವಳ ತುಂಟತನಕ್ಕೆ ನಾಚಿ ಎದ್ದು ಹೋದರೆ ಸಿದ್ದು ಮತ್ತೆ ಪೆಚ್ಚಾದ ಅವರ ಮುಂದೆ.
ಇಬ್ಬರೂ ಗಂಟೆಯೊಳಗೆ ತಮ್ಮ ತಮ್ಮ ಕೆಲಸಕ್ಕೆ ಹೊರಡಲು ತಯಾರಾದರು. ಜಾಹ್ನವಿ ತನ್ನ ಪ್ರಶ್ನೆಗೆ ಉತ್ತರ ಬೇಕೆಂದು ಅವನಿಗೆ ಮತ್ತೊಮ್ಮೆ ಕೇಳಿ ಕಾಡಿದ್ದಳು. ಅವ ಉತ್ತರಿಸದೆ ಸುಮ್ಮನಿದ್ದ ಬೇಕೆಂದೇ ಕಾಡುತ್ತಿದ್ದಾಳೆಂದು. ಅವರಿಬ್ಬರ ತುಂಟತನದ ಮಾತುಗಳನ್ನೇ ಕೇಳುತ್ತಾ ಹರೀಶ್ ಮತ್ತು ಭಾಗ್ಯರವರು ಖುಷಿಯಾಗಿದ್ದರು. ಜಾಹ್ನವಿ, ನೀನು ಮಾವನ ಜೊತೆ ಆಫೀಸಿಗೆ ಹೋಗಿರು. ನಾನು ಮಧ್ಯಾಹ್ನ ಅಂಬಿಕಾನ ಮೀಟ್ ಮಾಡೋಕೆ ಹೋಗ್ತೀನಿ. ಸಂಜೆ ನಾನೇ ಆಫೀಸಿಗೆ ಬರ್ತೀನಿ. ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗೋಣ, ನಮ್ಮನೆಗೆ ಹೋಗೋಣ ಕೊನೆಯ ಮಾತನ್ನು ಒತ್ತಿ ಹೇಳಿದ ಸಿದ್ದು ತಿಂಡಿ ತಿನ್ನಲು ಕುಳಿತಾಗ. ಅಂಬಿಕಾ ಅವನಿಗೆ ತನ್ನ ಗೆಳತಿಯ ಫೋನಿನಿಂದ ಕರೆ ಮಾಡಿ ಭೇಟಿಯಾಗಲು ಕೇಳಿದ್ದಳು ಸ್ವಲ್ಪ ಹೊತ್ತಿಗೆ ಮೊದಲೇ. ಮಧ್ಯಾಹ್ನ ಕಾಲೇಜು ಬಳಿಯೇ ಬರುವೆ ಎಂದಿದ್ದ. ಗೊತ್ತಿದೆ ನನಗೆ, ನಮ್ಮನೆಗೆ ಹೋಗೋಣ ಎಂದಳು ಜಾಹ್ನವಿ ಅಣಕಿಸುವಂತೆ. ತಿಂಡಿ ತಿಂದು ಮುಗಿಸಿದ ಸಿದ್ದು ಮೇಲೆದ್ದು, ನಾನು ಹೋಗ್ಬರ್ತೀನಿ ಎಂದು ಎಲ್ಲರಿಗೂ ತಿಳಿಸಿ ಹೆಜ್ಜೆ ಇಡುವುದಕ್ಕೂ ಸಿದ್ದು ಎಂದು ತಡೆದಳು ಜಾಹ್ನವಿ. ಏನು ಎಂಬಂತೆ ಅವಳತ್ತ ತಿರುಗಿ ನೋಡಿದ ಅವ. ಸಂಜೆಯೊಳಗೆ ನನಗೆ ಉತ್ತರ ಬೇಕು, ಕಾಲ್ ಮಾಡಿ ಹೇಳಿದ್ರೂ ಪರವಾಗಿಲ್ಲ ಎಂದಾಗ ಅವ ಮುಜುಗರಗೊಂಡ. ಬಾಯ್ ಎಂದವನೇ ನಿಲ್ಲದೆ ನಡೆದುಬಿಟ್ಟ ಹೊರಗೆ. ಹ್ಞೂಂ, ಎಲ್ಲಿಗೆ ಬಂತು ಜಾನು ನಿಮ್ಮಿಬ್ಬರ ಲವ್ ಸ್ಟೋರಿ? ಏನೋ ಉತ್ತರ ಹೇಳು ಅಂತ ಗಂಟು ಬಿದ್ದಿದೀಯಾ ಅವನಿಗೆ? ಕೇಳಿದರು ಭಾಗ್ಯ ಮಗಳನ್ನು. ಥಟ್ಟನೆ ಹಿಂದಿನ ರಾತ್ರಿಯ ಮುತ್ತಿನ ನೆನಪಾಯಿತವಳಿಗೆ. ಮಮ್ಮಾ, ಅದನ್ನೆಲ್ಲ ಹೇಳೋಕಾಗೋದಿಲ್ಲ, ಅದು ಪರ್ಸನಲ್ ಎಂದಳು. ಓ ಹೌದಾ ರಾಗ ಎಳೆದರು ಭಾಗ್ಯ. ಹರೀಶ್ ನಕ್ಕರು. ಆ ದಿನ ಮಧ್ಯಾಹ್ನ ಹೇಳಿದಂತೆ ಸಿದ್ದು ಅಂಬಿಕಾಳನ್ನು ಭೇಟಿ ಮಾಡಿದ್ದ. ಇಬ್ಬರೂ ಹತ್ತಿರದ ಹೋಟೆಲ್ನಲ್ಲಿ ಮಾತನಾಡುತ್ತಾ ಊಟ ಮಾಡುತ್ತಿದ್ದರು. ಅಂಬಿಕಾ ಮನೆಯ ಪರಿಸ್ಥಿತಿಗಳ ಬಗ್ಗೆ ಸಿದ್ಧಾರ್ಥನಿಗೆ ವಿವರಿಸಲು ಕರೆದಿದ್ದಳು. ಅಣ್ಣಾ, ಅಮ್ಮ ಒಂಚೂರೂ ಬದಲಾಗಿಲ್ಲ. ಇಷ್ಟು ದಿನ ನೀನು ಕೊಟ್ಟಿದ್ದ ಹಣನೆಲ್ಲ ತನ್ನ ಹತ್ರ ಇಟ್ಕೊಂಡಿದ್ಲು. ಅದನ್ನ ಈಗ ಅಮಿತ್ಗೆ ಖರ್ಚು ಮಾಡೋಕೆ ಕೊಡ್ತಿದ್ದಾಳೆ. ಅವನು ದುಡ್ಡನ್ನ ಹೇಗೆ ಖರ್ಚು ಮಾಡ್ತಾನೆ ಅನ್ನೋದನ್ನ ಹೇಳ್ತಿಲ್ಲ. ಪ್ರತಿದಿನ ಮನೆಗೆ ತಡವಾಗಿ ಬರ್ತಾನೆ. ಊಟ ತಿಂಡಿನೂ ಸರಿಯಾಗಿ ಮಾಡೋದಿಲ್ಲ ಮನೆಯಲ್ಲಿ. ಅಪ್ಪ ಇದನ್ನೆಲ್ಲ ಅಮ್ಮನಿಗೆ ಕೇಳಿದ್ರೆ ಅಮ್ಮ ನನ್ನ ಮಗ ಅವನು, ನಿಮ್ಮ ಮಗನ ಹಾಗಲ್ಲ ಅಂತಾಳೆ. ನನಗನ್ಸುತ್ತೆ ಅವನು ಏನೋ ಗೊತ್ತಿಲ್ಲದೆ ಮಾಡ್ತಿದ್ದಾನೆ ಅಣ್ಣ ತನಗಿದ್ದ ಅನುಮಾನ ಹೇಳಿದಳವಳು. ಹೌದಾ, ನಾನೊಮ್ಮೆ ಅಮಿತ್ ಜೊತೆ ಮಾತಾಡ್ತೀನಿ, ನೀನು ಊಟ ಮಾಡು ಎಂದವ ಮನೆಯ ಪರಿಸ್ಥಿತಿಗಳ ಬಗ್ಗೆ ಮಾತನಾಡುತ್ತಾ ಅವಳ ಜೊತೆ ಊಟ ಮಾಡಿ ಅವಳನ್ನು ಮನೆಯ ರಸ್ತೆಗೆ ಬಿಟ್ಟು ಮತ್ತೆ ಬ್ಯಾಂಕಿಗೆ ಹೋದ. ಆ ದಿನ ಸಂಜೆ ಹೇಳಿದಂತೆ ನೇರವಾಗಿ ಹರೀಶ್ರವರ ಆಫೀಸಿಗೆ ಬಂದಿದ್ದ ಸಿದ್ದು. ಅವ ಬರುವುದನ್ನೇ ಕಾಯುತ್ತಿದ್ದ ಜಾಹ್ನವಿ ಅವನ ಕೈ ಹಿಡಿದು ಮೊದಲು ಕ್ಯಾಂಟೀನಿಗೆ ನಡೆದಳು. ಇಬ್ಬರೂ ಟೀ ಕುಡಿಯುತ್ತಾ ಕುಳಿತಾಗ ಅಂಬಿಕಾ ಹೇಳಿದ್ದೆಲ್ಲವನ್ನೂ ಅವಳಿಗೆ ಹೇಳಿದ ಸಿದ್ಧಾರ್ಥ್. ನೀನು ಒಂದ್ಸರಿ ಅಮಿತ್ಗೆ ಕಾಲ್ ಮಾಡಿ ಮಾತಾಡು ಸಿದ್ದು ಎಂದು ಸಲಹೆ ಕೊಟ್ಟಳು ಜಾಹ್ನವಿ.
ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ವಾಸುರನ್ನು ಭೇಟಿ ಮಾಡಿ ಮಾತನಾಡಿದ ಸಿದ್ದು ಮನೆಯ ಆಗುಹೋಗುಗಳ ಬಗ್ಗೆ. ತಾಯಿ ಮಗನ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳದೆ ನನ್ನ ಕೆಲಸ ನಾನು ಮಾಡ್ತೀನಿ ಸಿದ್ದು, ನೀನು ಜಾಹ್ನವಿ ಜೊತೆ ಖುಷಿಯಾಗಿರು, ಅವ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ ಅಷ್ಟೇ ಎಂದ ವಾಸುರವರು ಸಾಕಾಗಿ ಹೋಗಿದ್ದರು ಹೆಂಡತಿಯ ಬಾಯಿಗೆ. ಅಪ್ಪ ಅದು ಹಾಗಲ್ಲ ಎಂದು ಏನೋ ಹೇಳಲು ಬಂದ ಮಗನ ಮಾತನ್ನು ತಡೆದವರು, ಇನ್ಮುಂದೆ ನೀನು ಆ ಮನೆಗೆ ಯಾವುದೇ ಹಣ ಕೊಡಬೇಡ ಸಿದ್ದು, ನಾನು ಅವಳ ಕೈಗೆ ಎಷ್ಟು ಬೇಕೋ ಅಷ್ಟೇ ಕೊಡ್ತೀನಿ. ಅವಳ ಕೈ ಖಾಲಿ ಆದಾಗಲೇ ಅವಳಿಗೆ ಬುದ್ಧಿ ಬರೋದು. ನೀನೇನಾದರೂ ಅವಳಿಗೆ ಹಣ ಕೊಟ್ಟರೆ ನಾನು ಸತ್ತೆ ಅನ್ಕೋ ಎಂದು ಮಗನನ್ನು ಕಟ್ಟಿಹಾಕಿದರು. ಅಪ್ಪ ನನ್ನ ಮಾತು ಕೇಳಿ ರಮಿಸಲು ನೋಡಿದ ಅವ. ಅವನ ಮಾತಿಗೆ ತಲೆಬಾಗದೆ ಮತ್ತೆರಡು ಮಾತು ಇವರಿಬ್ಬರಿಗೆ ಬುದ್ಧಿ ಹೇಳಿ ಅಲ್ಲಿಂದ ನಡೆದರು ವಾಸು. ಆದರೂ ಇವನದ್ದೇ ಹೆಂಗರಳು ಎನ್ನುವಂತೆ ಅಮಿತ್ಗೆ ಕರೆ ಮಾಡಿದ. ಇವ ಏನಾದರೂ ಕೇಳುವ ಮೊದಲೇ ನನಗೆ ನಿನ್ನ ಜೊತೆ ಮಾತಾಡೋದಕ್ಕೆ ಇಷ್ಟ ಇಲ್ಲ ಎಂದು ಕಾಲ್ ಕಟ್ ಮಾಡಿ ಬಿಟ್ಟ ಅಮಿತ್. ಅವನ ಒರಟುತನ ಜಾಹ್ನವಿಗೆ ಕೋಪ ತರಿಸಿತು. ಇನ್ನು ನೀನು ಸುಮ್ಮನಿರು ಸಿದ್ದು, ಹೆಚ್ಚು ತಲೆ ಕೆಡಿಸ್ಕೋಬೇಡ. ಅವನೇನೋ ತಪ್ಪು ಮಾಡ್ತಿದ್ದಾನೆ ಅಂದಮೇಲೆ ಅದಕ್ಕೆ ಶಿಕ್ಷೆ ಆಗಲಿ, ಆಗ ತಾನೇ ದಾರಿಗೆ ಬರ್ತಾನೆ. ಶೋಭಾ ಆಂಟಿನೂ ತಮ್ಮ ಹತ್ರ ಹಣ ಇರೋವರೆಗೂ ಹೀಗೆ ಮಾಡ್ತಾರೆ, ಹಣ ಖಾಲಿ ಆದಮೇಲೆ ಬರ್ತಾರೆ ಅವರೇ. ವಾಸು ಅಂಕಲ್ ಸರಿಯಾಗಿ ಹೇಳಿದ್ರು, ಅವರು ತಪ್ಪು ಮಾಡ್ತಿದ್ದಾರೆ ಅಂದಮೇಲೆ ನಾವು ಅವರಿಗೆ ಬುದ್ಧಿ ಕಲಿಸ್ಬೇಕು ಎಂದು ಅವನನ್ನು ತಡೆದಳು ಜಾಹ್ನವಿ. ತಂದೆ ಮತ್ತು ಮಡದಿಯ ಮಾತಿಗೆ ಇವ ಒಪ್ಪಲೇಬೇಕಲ್ಲ. ಈಗವನ ಖುಷಿ ಅವಳಲ್ಲೇ. ಆಯಿತು, ಹಾಗೆ ಮಾಡೋಣ ಎಂದ. ಓಕೆ, ಇದನ್ನೆಲ್ಲ ಯೋಚನೆ ಬಿಡು ಈಗ. ಬೆಳಗ್ಗೆ ನಾನು ಕೇಳಿದ್ದಕ್ಕೆ ಉತ್ತರ ಕೊಡು ಎಂದಳು ಮತ್ತೆ ತನ್ನ ತುಂಟತನಕ್ಕೆ ಮರಳಿ. ಅವಳ ಮಾತಿನ ಅರ್ಥ ಗೊತ್ತಿದ್ದರೂ ಯಾವುದಕ್ಕೆ, ಏನು ಉತ್ತರ ಎಂದು ಕೇಳಿದ ಸಿದ್ದು ಮೇಲೆದ್ದ. ಅವನ ಹಿಂದೆಯೇ ಹೆಜ್ಜೆ ಹಾಕಿದ ಜಾಹ್ನವಿ, ಇದು ಮೋಸ ಸಿದ್ದು, ನಿನಗೆ ಎಲ್ಲ ಗೊತ್ತಿದ್ದು ನಾಟಕ ಮಾಡಬೇಡ, ಇನ್ನೂ ಎಷ್ಟು ಸಮಯ ಬೇಕು ನಿನಗೆ ಎಂದಳು. ಜಾಹ್ನವಿ, ನೀನೇನು ಹೇಳ್ತಿದೀಯೋ ನನಗೆ ಅರ್ಥ ಆಗ್ತಿಲ್ಲ ಬೇಕೆಂದೇ ಕಾಡುತ್ತಾ ಅವಳ ಚೇಂಬರಿನ ಬಾಗಿಲು ದೂಡಿ ಒಳಗೆ ಹೆಜ್ಜೆ ಇಟ್ಟನಷ್ಟೇ. ಅವನ ಹಿಂದೆಯೇ ಹೆಜ್ಜೆ ಇಟ್ಟ ಜಾಹ್ನವಿ I love you C ಎನ್ನುವುದಕ್ಕೂ ತಕ್ಷಣ ಅವ ಹಿಂದೆ ತಿರುಗಿ ಅವಳ ಬಾಯಿಯ ಮೇಲೆ ಕೈ ಇಟ್ಟಿದ್ದ ಅವಳ ಸೊಂಟ ಬಳಸಿ ಹಿಡಿದು ನಿಂತು. ಅವನ ಮಾತಿಗೆ ರೋಷಗೊಂಡು ಚೀರುತ್ತಿದ್ದಳೆಲ್ಲ ಆಫೀಸ್ಗೆ ಕೇಳುವಂತೆ ಅವಳ ಬಾಯಿಯನ್ನು ಬಂಧಿಸಿದ್ದಲ್ಲದೆ ಅವಳ ನೋಟದಲ್ಲಿ ತಾನೂ ಬಂದಿಯಾಗಿ ನಿಂತ ಸಿದ್ದು.
ಮೈಮರೆತು ನಿಂತವರನ್ನು ಜೋರಾದ ಗುಡುಗಿನ ಶಬ್ದ ಎಚ್ಚರಿಸಿತು. ಆಗ ಅವಳ ಬಾಯಿಯ ಮೇಲಿನ ಕೈ ತೆಗೆದು ಚೀರಬೇಡ ಜಾಹ್ನವಿ, ಆಫೀಸಿದು ಎಂದ. ಮತ್ತೆ ನೋಡು ನೀನು ಎಲ್ಲ ಗೊತ್ತಿದ್ರೂ ಏನೂ ಗೊತ್ತಿಲ್ಲ ಅಂತೀಯ ಎಂದಳು ಅವನೆದೆಗೆ ಒಮ್ಮೆ ಗುದ್ದಿ. ಮುನಿಸಿಕೊಂಡಿದ್ದಳು ಮಗುವಂತೆ ಅವನ ಮೇಲೆ. ಅವಳ ಮಾತನ್ನು ಕಡೆಗಣಿಸಿ ಈಗ ಇದನ್ನೆಲ್ಲ ಬಿಟ್ಟು ಕೆಲಸ ಏನು ಅಂತ ಹೇಳು ಬಾ ನನಗೆ. ನೋಡು ಮಳೆ ಬರೋ ಹಾಗಿದೆ, ಬೇಗ ಕೆಲಸ ಮುಗಿಸಿ ಮನೆಗೆ ಸೇರೋಣ. ಅಡುಗೆ ಬೇರೆ ಮಾಡಬೇಕು ಮನೆಗೆ ಹೋಗಿ ಎನ್ನುತ್ತಾ ಚೇರಿನ ಬಳಿ ನಡೆದು ಕುಳಿತ. ಒಂದು ಮಾತೂ ಆಡದೆ ಅವನ ಮುಂದೆ ಬ್ಯಾಂಕಿನ ಕೆಲವು ಫೈಲ್ ಇಟ್ಟು ತನ್ನ ಕೆಲಸದಲ್ಲಿ ತೊಡಗಿದಳು ಜಾಹ್ನವಿ ಮುನಿಸಲ್ಲೇ. ಇಬ್ಬರೂ ಕತ್ತಲಾಗುವವರೆಗೂ ಆಫೀಸ್ ಕೆಲಸ ಮಾಡಿದರು. ಹರೀಶ್ರವರು ದೇವೇಂದ್ರರವರಿಗೆ ಕೊಡಬೇಕಿದ್ದ ಹಣದ ವ್ಯವಸ್ಥೆಯಲ್ಲಿ ತೊಡಗಿದ್ದರು. ಅವಳ ಮುನಿಸನ್ನು ಮರೆಸಲು ಎಷ್ಟೋ ಬಾರಿ ಮಾತಿನಲ್ಲಿ ಪ್ರಯತ್ನಿಸಿದ ಸಿದ್ದು ವಿಫಲನಾದ. ಆದರೆ ಆ ಕ್ಷಣ ಕೆಲಸ ಮುಖ್ಯವೆಂದು ಮೊದಲು ಕೆಲಸ ಮುಗಿಸಿದರು ಇಬ್ಬರೂ. ಅವರ ಕೆಲಸ ಮುಗಿಯುವಷ್ಟರಲ್ಲೇ ಹೊರಗೆ ಮಳೆಯೊಮ್ಮೆ ತನ್ನ ಆರ್ಭಟ ತೋರಿಸಿಯಾಗಿತ್ತು. ಆದರೆ ಜಾಹ್ನವಿಯ ಹುಸಿಮುನಿಸಿನ ಆರ್ಭಟ ಮಾತ್ರ ಕಡಿಮೆ ಆಗಿರಲಿಲ್ಲ. ಜಾಹ್ನವಿ, ಮಳೆ ನಿಂತಿದೆ, ಆದರೆ ಗುಡುಗಿದೆ. ಮತ್ತೆ ಮಳೆ ಶುರುವಾಗೋದಕ್ಕೂ ಮೊದಲು ನಾವು ಮನೆಗೆ ಹೋಗೋಣ ಬಾ ಕರೆದ ಸಿದ್ದು ಅವಳನ್ನು. ಅವನ ಮಾತು ಸರಿ ಎನ್ನಿಸಿ ಮಾತನಾಡದೆ ಫೈಲ್ ಮುಚ್ಚಿ ಮೇಲೆದ್ದಳು ಜಾಹ್ನವಿ. ಮುನಿಸಿಕೊಂಡೇ ಬಾಗಿಲತ್ತ ಹೊರಟವಳ ಕೈ ಹಿಡಿದ ಸಿದ್ದು, ಇನ್ನೂ ಕೋಪನಾ ಜಾಹ್ನವಿ ನನ್ನ ಮೇಲೆ ಎಂದು ಕೇಳಿದ. ಅವಳ ಉಬ್ಬಿದ ಮೊಗ ನೋಡಲಾರ ಅವ. ಲೇಟಾಗುತ್ತೆ ಬಾ ಹೋಗೋಣ ಎಂದು ಕೈ ಬಿಡಿಸಿಕೊಳ್ಳಲು ನೋಡಿದಳು. ಅವ ಬಿಡದೆ ಕೋಪ ಬಿಡು ಬರ್ತೀನಿ ಎಂದ. ಹಾಗಾದ್ರೆ ನನಗೆ ಉತ್ತರ ಕೊಡು ಎಂದಳು. ತನ್ನ ಪ್ರೀತಿ ನಿವೇದನೆಗೆ ಅವನುತ್ತರ ಬೇಕವಳಿಗೆ. ಏಕೋ ಹಠ ಹಿಡಿದಿದ್ದಳು ಅಂದು. ನನಗೆ ಸ್ವಲ್ಪ ಸಮಯ ಬೇಕು ಅಂತ ಹೇಳಿದ್ದೀನಲ್ಲ ನಾನು, ಅಂದಮೇಲೆ ಹಠ ಯಾಕೆ ಎಂದ ಮೆತ್ತಗೆ. ಥಟ್ಟನೆ ಅವಳಂತೆ ಚೀರಿಬಿಡುವ ಸ್ವಭಾವ ಅಲ್ಲ ಅವನದ್ದು. ಎರಡು ದಿನ ಆಯ್ತಲ್ಲ, ಇನ್ನೂ ಎಷ್ಟು ಟೈಮ್ ಬೇಕು ನಿನಗೆ ಕೇಳಿದಳು ಮಗುವಂತೆ. ಅವಳ ಮುಗ್ಧತೆಗೆ ಕೈಬಿಟ್ಟು ಒಮ್ಮೆ ಹಣೆ ತೀಡಿಕೊಂಡ. ಹೌದಾ, ಅಷ್ಟೊಂದು ಟೈಮ್ ನಿನಗೆ ಕಡಿಮೆ ಆಯ್ತಾ? ಓಕೆ ತಗೋ, ಎಷ್ಟು ಟೈಮ್ ಬೇಕೋ ಅಷ್ಟು ಟೈಮ್ ತಗೋ ಮತ್ತೆ ಕೋಪದಲ್ಲಿ ಎಂದವಳೇ ಹೊರನಡೆದಳು. ಹೇಗಪ್ಪಾ ದೇವ್ರೇ ಇವಳಿಗೆ ತಿಳಿಸಿ ಹೇಳೋದು ಎಂದುಕೊಂಡವನಿಗೆ ಅವಳೀಗ ತನ್ನ ಜೀವವೇ ಆಗಿರುವಳೆಂದು ಅರಿವಿಲ್ಲ. ಅವಳ ಮೇಲೆ ತನಗೆ ಪ್ರೀತಿ ಮೂಡಿದೆ, ಅದು ತನ್ನ ಕರ್ತವ್ಯ ಎಂದುಕೊಂಡಿದ್ದನಷ್ಟೆ. ಮುಂದೆ ಹೋದವಳ ಹಿಂದೆ ನಡೆದು ಬೈಕ್ ಹತ್ತಿದ. ಮಳೆಯ ಹನಿಗಳಿನ್ನೂ ಬಾನಲ್ಲಿ ಆಟವಾಡುತ್ತಿದ್ದವು.
ಬೇಗ ಮನೆಗೋಗೋಣ, ಮತ್ತೆ ಮಳೆ ಶುರು ಆಗ್ಬಹುದು ಬೇಕೆಂದೇ ಮಾತಿಗೆಳೆದ ಅವಳನ್ನು. ಮಾತನಾಡದೆ ಬೈಕ್ ಹಿಡಿದು ಕುಳಿತಳು ಜಾಹ್ನವಿ ಅವನ ಭುಜ ಹಿಡಿಯದೆ. ಅವಳಿಗಿನ್ನೂ ಕೋಪ ಎಂದು ಅರ್ಥವಾಯಿತವನಿಗೆ. ಮನೆಯ ದಾರಿ ಇನ್ನೂ ಅರ್ಧ ಇರುವಾಗಲೇ ಮತ್ತೆ ಮಳೆ ಶುರುವಾಗಿಬಿಟ್ಟಿತು. ಇಲ್ಲೇ ನಿಂತ್ಕೊಳ್ಳೋಣ ಸಿದ್ದು ಜಾಹ್ನವಿ ಎಂದಾಗ ಬೇಗ ಮನೆಗೆ ಹೋಗ್ಬಿಡೋಣ, ಮಳೆ ನಿಲ್ಲೋ ಹಾಗೆ ಕಾಣೋದಿಲ್ಲ ಎಂದವ ರಸ್ತೆಯ ಬದಿಯಲ್ಲಿ ನಿಲ್ಲದೆ ಚೂರು ವೇಗವಾಗಿಯೇ ನಡೆದ. ತಾನೂ ಮಳೆಯಲ್ಲಿ ನೆನೆಯುವುದಲ್ಲದೆ ಮಡದಿಯನ್ನೂ ನೆನೆಸಿಬಿಟ್ಟ. ಅವ ತನ್ನ ಮಾತು ಕೇಳದೆ ಇದ್ದಿದ್ದಕ್ಕೆ ಮತ್ತಷ್ಟು ಕೋಪಗೊಂಡ ಜಾಹ್ನವಿ ಅಬ್ಬಾ ಮಳೆಯಲ್ಲಿ ನೆನ್ಕೊಂಡು ಬರೋದು ಬೇಕಿತ್ತಾ ಗೊಣಗುತ್ತಲೇ ಮನೆಯ ಒಳಬಂದು ಕೋಣೆ ಸೇರಿದಳು. ಅವ ಟವಲ್ ಹಿಡಿದು ಪಕ್ಕದ ಕೋಣೆಗೆ ನಡೆದ. ಬಟ್ಟೆ ಬದಲಾಯಿಸಿಕೊಂಡು ಮೊದಲು ಅಡುಗೆ ಮನೆಗೆ ನಡೆದ ಸಿದ್ದು ಇಬ್ಬರಿಗೂ ಬಿಸಿ ಬಿಸಿ ಕಾಫಿ ಮಾಡಿ ಕಪ್ ಹಿಡಿದು ಕೋಣೆಗೆ ಹೋದಾಗ ಜಾಹ್ನವಿ ತನ್ನ ಒದ್ದೆ ಕೂದಲಿಗೆ ಹೇರ್ ಡ್ರೈಯರ್ ಹಿಡಿದು ನಿಂತಿದ್ದಳು ಕನ್ನಡಿಯ ಮುಂದೆ. ಅವಳ ಪಕ್ಕದಲ್ಲಿ ನಿಂತು ಕನ್ನಡಿಯಲ್ಲಿ ಅವಳ ಮೊಗ ನೋಡಿದ ಸಿದ್ದು. ಹೇಳಿದ ಮಾತನ್ನ ಕೇಳೋದಿಲ್ಲ, ಈಗ ನಾನು ಕಷ್ಟ ಪಡಬೇಕು ಎಂದು ಮೂತಿ ತಿರುವಿದಳು ಮುನಿಸಲ್ಲೇ. ನಾನು ಬೇಡ ಅಂದಿದ್ದಕ್ಕೆ ಸ್ವಲ್ಪ ನೆನ್ಕೊಂಡು ಮನೆ ಸೇರಿದೀವಿ ಈಗ. ಒಂದ್ಸಾರಿ ಹೊರಗಡೆ ಮಳೆ ನೋಡು. ಈ ಮಳೆಯಲ್ಲಿ ಇಬ್ರೂ ಅಲ್ಲೆಲ್ಲೋ ನಿಂತ್ಕೊಂಡಿದ್ರೆ ಇನ್ನೂ ಹೆಚ್ಚು ನೆನ್ಕೊಂಡು ಅಲ್ಲೇ ನಿಂತಿರ್ತಿದ್ವಿ. ನಾನು ಕರ್ಕೊಂಡು ಬಂದಿದ್ದಕ್ಕೆ ಈಗ ಕಾಫಿ ಕುಡೀತಿದೀಯ ನೀನು ಎಂದವ ಅವಳ ಮುಂದೆ ಕಾಫಿ ಚಾಚಿದ. ಡ್ರೈಯರ್ ಕೆಳಗಿಟ್ಟು ಕಾಫಿ ಕಪ್ ಹಿಡಿದ ಜಾಹ್ನವಿ ಕನ್ನಡಿಯ ಎದುರಿಗೆ ಕುಳಿತಳು ಕಾಫಿ ಕುಡಿಯುತ್ತ. ಅವ ಮಂಚದ ತುದಿಗೆ ಕುಳಿತ ಅವಳನ್ನೇ ದಿಟ್ಟಿಸುತ್ತ. ಒಮ್ಮೆ ಅವನ ನೋಟ ನೋಡಿ ಮೂಗು ತಿರುವಿದ ಜಾಹ್ನವಿ ಮತ್ತೆ ನೋಡದೆ ಕುಳಿತರೆ ಅವಳ ಮೊಂಡುತನ ಕಂಡು ತುಸು ನಕ್ಕ ಸಿದ್ದು ಕಾಫಿ ಕುಡಿದು ಮೇಲೆದ್ದ. ಆಗಲೂ ಅವನತ್ತ ಗಮನ ಕೊಡಲಿಲ್ಲ ಅವಳು. ಕಪ್ ಅಲ್ಲಿಯೇ ಇಟ್ಟು ಅವಳ ಬಳಿ ಬಂದ ಸಿದ್ದು ತಾನೇ ಡ್ರೈಯರ್ ಹಿಡಿದು ಅವಳ ಕೂದಲನ್ನು ಒಣಗಿಸುತ್ತ ನಿಂತ. ಜಾಹ್ನವಿ ಪಿಳಿಪಿಳಿ ಕಣ್ಣು ಬಿಡುತ್ತ ಕನ್ನಡಿಯಲ್ಲಿ ಅವನನ್ನೇ ನೋಡುತ್ತ ನಿಂತಳು ಏನೋ ಅಚ್ಚರಿ ಕಂಡಂತೆ. ಯಾಕೆ ಹಾಗ್ನೋಡ್ತಿದೀಯ ಕೇಳಿದ ಅವನೇ ಮೌನ ಮುರಿದು. ನೀನಿದೀಯಲ್ಲ ರಾಗ ಎಳೆದಳು ಮಾತನಾಡದೆ. ಯಾಕೆ ಮಾಡಬಾರ್ದಾ? ನಿನ್ನ ಗಂಡ ನಾನು. ಇದನ್ನೆಲ್ಲ ಮಾಡೋದ್ರಲ್ಲಿ ತಪ್ಪಿಲ್ಲ ಅನ್ಕೋತೀನಿ ಪ್ರೀತಿಯಿಂದ ಎಂದವನ ಪ್ರೀತಿ ಮಾತಲ್ಲಿತ್ತು, ಕಣ್ಣುಗಳ ನೋಟದಲ್ಲಿತ್ತು. ಅದನ್ನರಿತ ಜಾಹ್ನವಿ ಸುಮ್ಮನೆ ಕಾಫಿ ಕುಡಿಯುತ್ತ ಕುಳಿತರೆ ಅವ ಕೂದಲು ಒಣಗಿಸಿ ನಿಂತ. ಇಷ್ಟೆಲ್ಲ ಮಾಡೋದಾಗಿದ್ರೆ ನನ್ನ ಮಾತಿಗೆ ಉತ್ತರಾನೂ ಕೊಡಬಹುದಲ್ಲ ಮತ್ತೆ ವರಸೆ ತೋರಿದಳು. ನಿನಗೆಷ್ಟು ಹೇಳಿದ್ರೂ ಅರ್ಥ ಆಗೋದಿಲ್ಲ ಎಂದು ಅವಳ ತಲೆಗೊಮ್ಮೆ ಮೊಟಕಿದ.
ಸಿದ್ದು ರೂಢಿಯಂತೆ ಎಂದವಳ ಮುನಿಸು ಮರೆಯಾಗಿತ್ತಾಗಲೇ. ಈಗ ಊಟಕ್ಕೆ ಚಿತ್ರಾನ್ನ ಮಾಡ್ತೀನಿ, ಕಲಿಯೋದಿದ್ರೆ ಬಾ ಎದ್ದು ಎಂದವ ಅಡುಗೆ ಮನೆಗೆ ನಡೆದ. ನಿನಗೆ ಮಾಡ್ ಹಾಕೋದಕ್ಕೆ ಕಲೀಬೇಕಲ್ಲ ಅಣಕಿಸಿದಳು ಮತ್ತೆ. ಅವಳ ಮಾತಿಗೆ ತಿರುಗಿದ ಸಿದ್ದು, ಈಗ ನಾನೇ ಮಾಡ್ ಹಾಕ್ತಿರೋದು ನಿನಗೆ, ಇದ್ರ ರಿವೆಂಜ್ ಬೇಡ್ವಾ ನನಗೆ, ಬಾ ಸುಮ್ನೆ ಎಂದು ನಡೆದ ಅಲ್ಲಿಂದ. ತಕ್ಷಣ ಎದ್ದು ಅವನ ಹಿಂದೆ ಬಂದವಳು, ಸಿದ್ದಪ್ಪ ಇದಕ್ಕೆಲ್ಲ ರಿವೆಂಜ್ ಅಂತೀಯಾ, ಹಾಗಾದ್ರೆ ನಾನು ಹೇಳಿರೋ ಮಾತಿಗೂ ರಿವೆಂಜ್ ಅಂತ ಉತ್ತರ ಹೇಳು ನೋಡೋಣ ಎಂದಳು. ಅವ ಮತ್ತೆ ಉತ್ತರಿಸದಾದ. ಇಬ್ಬರ ಈ ಕೋಳಿ ಜಗಳದಲ್ಲೇ ಚಿತ್ರಾನ್ನ ತಯಾರಾಗಿತ್ತು. ಮಾತನಾಡುತ್ತಲೇ ಊಟವೂ ಮುಗಿದಿತ್ತು. ಮಲಗುವಷ್ಟರಲ್ಲಿ ಮಳೆಯೂ ನಿಂತಿತ್ತು. ಇಬ್ಬರ ಮಧ್ಯೆ ಪ್ರೀತಿಯೂ ತನ್ನ ಜಾಗ ಮಾಡಿಕೊಂಡಿತ್ತು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.